ನಾನು ನೋಡ್ತಲೇ ಇದ್ದೀನಿ, ಈ ಮಂಜಿ ಎಲ್ಗೂ ಹೋದ್ಲಪ್ಪ. ಮಂಜಿನ ಹೆಂಗಾದ್ರೂ ಮಾಡಿ ಮಾತಾಡಿಸಿ ಅದ್ರ ಬಗ್ಗೆ ಉಪ್ಪಾಕಿರೋದ್ರ ಬಗ್ಗೆ ಹೇಳೋಣ ಅಂತಂದರೆ ಅವಳು ನನ್ನ ಕೈಗೆ ಸಿಗ್ತಾನೆ ಇಲ್ವಲ್ಲ, ನನ್ನ ಜೊತೆ ಮಾತೇ ಆಡ್ತಾ ಇಲ್ವಲ್ಲ ಮಂಜಿ, ಹಂಗೆ ಹೋಗ್ತಾ ಇದ್ದಾಳೆ. ಇರು, ಇಲ್ಲೇ ನಿಂತ್ಕೊಂಡಿರ್ತೀನಿ, ಬತ್ತಾಳೆ ಇವಾಗ. ಅವಳನ್ನ ಕರ್ಕೊಂಡೋಗಿ ಎಲ್ಲ ಸೈಡಿಗೆ ಹೇಳ್ತೀನಿ ನಾನು ಯಾಕೆ ಹಿಂಗೆ ಮಾಡಿದೆ ಏನು ಎತ್ತ ಅಂತಾನೆ. ಹ್ಞೂ ಇಲ್ಲೇ ನಿಂತ್ಕೊಂಡಿರ್ತೀನಿ ಅವಳು ಬರೋವರೆಗೂ. ಹ್ಞೂ ಏ ಮುದುಕಿ ನಮ್ಮ ಅತ್ತೆ ನನ್ನ ಸಿಗಾಕ್ಸ್ಬಿಟ್ಲಲ್ಲ, ಇಬ್ರು ಸೊಸೆಯರ ಕೈಲೂ ನನಗೆ ಅವಮಾನ ಮಾಡಂಗೆ ಮಾಡಿದ್ಲು ಮುದುಕಿ. ಅದು ಯಾವಾಗ ಸಾಯುತ್ತಾ ಏನೋ. ಹ್ಞೂ ಎಂತೆಂಥರ್ಗೋ ಸಾವು ಬಂತು, ಇದಕ್ಕೆ ಬರಲಿಲ್ಲ. ಹಾಂ ಇನ್ನು ಏನೈತಿ ಅಂತಾನ, ಏನು ಉಳಿಸ್ಕೊಂಡವಳೆ ಅಂತಾನ, ಇನ್ನ ಬದುಕಿದಾಳೆ ಜೀವ ಹಿಡ್ಕೊಂಡು ಎಲ್ಲ ಮುಗ್ದೈತಿ. ಹ್ಞೂ ಹೋಗೋದ್ ಬಿಟ್ಟು ಇನ್ನ ನನ್ನ ಅನ್ನ ಎನಿಸ್ಕೊಳಕ್ಕೆ ಇನ್ನು ಬದುಕೇ ಇದ್ದಾಳೆ ಈ ಮನೆಯಾಗೆ. ಹ್ಞೂ ಈ ಮುದುಕಿ ಇರೋವರೆಗೂ ನನಗಂತೂ ಈ ಮನೆಯಾಗೆ ಮರ್ಯಾದೆ ಸಿಗಲ್ಲ. ಹ್ಞೂ ಆ ಶ್ರೀದೇವಿನ ಹೆಂಗಾದ್ರೂ ಮಾಡಿ ಓಡಿಸ್ಬೇಕು ಅಂತಾನ ಸುಂದ್ರನ್ಗೆ ಆ ಪೆದ್ದನಿಗೆ ಮದುವೆ ಮಾಡ್ಕೊಂಡು ಈ ಮಂಜಿನ ಎಳ್ಕೊಂಬಂದ್ರೆ ಇವಳು ನನ್ನ ವಿರುದ್ಧ ತಿರ್ಗಂಗ್ ಮಾಡಿದ್ಲು ಆ ಮುದುಕಿ. ಹಾ ಏನೇನೋ ನಾಟಕ ಅದು ಇದು ಮಾಡ್ಕೊಂಡು ಉಪ್ಪಾಕಿದ್ದು ನಾನೇ ಅಂತನ ಕಂಡಿಡಿಯಕ್ಕೆ ನೋಡ್ದ, ಇಲ್ಲದ ನಾಟಕ ಹೇಳ್ಕೊಟ್ರೆ ಅದು ಇಬ್ರಿಗೂ. ಹಾ ಬೊಲೇರೆ ಮುದ್ಕಿ. ಹಾ ಬಾರಿ ಇದ್ದಾಳೆ. ಏನು ಸುಳ್ಳು ಹೇಳೋದು ಈ ಮಂಜಿಗೆ, ಏನೋ ಒಂದು ಸುಳ್ಳು ಹೇಳಿ ಮತ್ತೆ ನನ್ನ ಕಡೆ ಕೇಳ್ಕೊಂಬ್ಲೇಬೇಕು, ಇಲ್ದಿದ್ರೆ ನನಗೆ ಉಳಿಗಾಲ ಇಲ್ಲ ಈ ಮನೆಯಾಗೆ. ಹಾಂ ಮೂವರ ಜೊತೆ ಸೇರ್ಕೊಂಬಿಟ್ರೆ ನಾನು ಗೋವಿಂದ ಆಗ್ತೀನಿ ಅಷ್ಟೇನೆ. ಹಾಂ ಈ ಮನೆಗೆ ನನಗೊಂದು ಕವಡೆ ಕಾಸಿನ ಬೆಲೆನೂ ಇರಲ್ಲ. ಸದ್ಯ ಹೆಂಗೋ ನನ್ನ ಗಂಡಗೂ ನನ್ನ ಮಗುಗೂ ಗೊತ್ತಾಗಿಲ್ವಲ್ಲ. ಹಾಂ ಹೇಳಲ್ಲ ಅಂತನ ಹೇಳಿದ್ದಾರೆ, ಮಾತು ಕೊಟ್ಟಿದ್ದಾರೆ. ಹಾಂ ಓ ಬರ್ತಾ ಇದ್ದಾಳೆ ಬರ್ತಾ ಇದ್ದಾಳೆ ಮಂಜಿ. ಇವಳನ್ನ ತಕ್ ಕರ್ಕೊಂಡು ಹೋಗೋ ಸೈಡಿಗೆ ಹೇಳ್ಬೇಕು. ಹ್ಞೂ ಮಂಜಿ ಮಂಜಿ ಎಲ್ಲಿಗೆ ಹೋಗಿದ್ದೆ ಮಂಜಿ? ಯಾಕೆ? ಅಯ್ಯೋ ಅಲ್ಲ, ನಾನು ನಿಮ್ಮ ಅತ್ತೆ ಕೇಳ್ತಾ ಇದ್ದೀನಿ ಎಲ್ಲಿಗೆ ಹೋಗಿದ್ದೆ ಅಂತಾನೆ, ಯಾಕೆ ಅಂತ ನಿಂಗೆ ಮುಖ ತಿರ್ಗಿಸ್ಕೊಂತೀಯಲ್ಲೇ ಯಾಕೆ? ಹಾಂ ನಾನೇನು ಕೇಳಬಾರ್ದಳೆ ನಿಮ್ಮ ಅತ್ತೆಯಾಗಿ ಅಲ್ಲ, ನಾನು ಇಷ್ಟಪಟ್ಟು ನಿನ್ನ ಮದುವೆ ಮಾಡ್ಕೊಂಬಂದಿದ್ದೀನಿ. ಹ್ಞೂ ನಮ್ಮನೆ ಅಂತ ಶ್ರೀಮಂತರ ಮನೆ ನಿನಗೆ ಸಿಗಬೇಕು ಅಂದರೆ ಪುಣ್ಯ ಮಾಡಿದ್ದೆ, ಅದಕ್ಕೆ ನಾನೇ ಕಾರಣ ಅಂಥದ್ರಲ್ಲಿ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ಯಲ್ಲೇ. ಹಾಂ ಏನಾಯ್ತು ಈಗ ಆಗ್ಬಾರ್ದಂಥದ್ದು? ಹಾಂ ನಾನು ಉಪ್ಪಿಟ್ಟಿಗೆ ಯಾಕೆ ಉಪ್ಪು ಹಾಕೋಗಿದ್ದೆ ಅಂತ ನಿನಗೇನು ಗೊತ್ತಾ? ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಂತೀಯ ಸುಮ್ಮನೆ ಗೊತ್ತಿಲ್ಲದೆ? ಹಾಂ ಯಾಕೆ ಅಂತನಾ ಹೇಳಿದ್ರಲ್ಲ ನೀವೇನೆ, ನಿನ್ನ ಬಾಯಿಂದನೇನೆ ಬಂತಲ್ಲತ್ತೆ. ಹಾ ಯಾಕೆ ಉಪ್ಪು ಹಾಕಕ್ ಹೋಗಿದ್ದೆ ಅಂತನಾ? ಅವಳು ಸಿಗಾಕಂಬ್ಲಿ ಇವರಿಬ್ರು ಜಗಳ ಆಡ್ಲಿ ಅಂತನ ಉಪ್ಪು ಹಾಕಕ್ ಹೋಗಿದ್ದೆ ಅಂತನ ಒಪ್ಕೊಂಡಲ್ಲ ನೀನೇನೆ, ಇನ್ನೇನೈತಿ? ಹಾ ಕೇಳಕ್ಕೆ ಕೇಳಕ್ಕೂ ಹೇಳಕ್ಕೂ ಏನು ಉಳ್ದಿಲ್ಲ ನನ್ಗೆ. ನಿಮ್ಮನ್ ಕಂಡ್ರೆ ನಂಗೇನೆ ಮೈಯೆಲ್ಲ ಉರ್ದೋಗುತ್ತೆ. ಹಾ ಹೋಗಿ ಹೋಗಿ ನಾನು ನಿಮ್ಮಂತಾರ ಮಾತು ಕೇಳ್ತಿದ್ನಲ್ಲ ಅಂತಾನ. ಓ ಒಂದಿಟ್ಟು ಮೆತ್ತಗೆ ಮಾತಾಡಿ, ಆ ಮುದ್ಕಿನೂ ಆ ಶ್ರೀದೇವಿನೂ ಕೇಳಿಸ್ಕೊಂಡ್ರೆ ಬಂದ್ಬಿಡ್ತಾರೆ ಇವಾಗ ಹೊರಕ್ಕೆ. ಹಂಗೆ ಯಾಕೆ ಕರ್ಸ್ಕೊಂತ ಇದೆಯಾ? ನಡಿ ನಡಿ ಆ ಕಡೆಗೆ ಹೋಗಿ ನಿನ್ಗೆ ಹೇಳ್ತೀನಿ. ಹ್ಞೂ ನಾನು ಯಾಕೆ ಹಂಗೆ ಮಾಡಿದೆ ಅಂತಾನೆ. ಇನ್ನೇನು ಹೇಳೋದು, ಹೇಳೋದು ಕೇಳೋದು ಏನೂ ಇಲ್ಲ. ಅಯ್ಯೋ ಬಾಯ್ ಮಾಡಬೇಡ, ನಡಿಯೇ ಇಲ್ಲಿ, ನಡಿ ನಡಿ ಹೇಳ್ತೀನಿ ನಡಿಯೇ. ನಾನು ಎಲ್ಗೂ ಬರಲ್ಲತ್ತೆ ಬಿಡಿ, ನನ್ನ ಯಾಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ? ಅಯ್ಯೋ ಏನೂ ಆಗಲ್ಲ, ನಡಿಯೇ ನಡಿ. ಹ್ಮ್.
ಬಾ ಇಲ್ಲಿ ಬಾ, ನಿನ್ಗೇನು ಹೇಳ್ಬೇಕು. ಹ್ಞೂ ಅಲ್ಲಿ ಹೇಳಿದ್ರೆ ಸುಮ್ಮನೆ ಅವೆಲ್ಲ ಕೇಳಿಸ್ಕೊಂತವೆ ಅಂತ ಇಟ್ಲ ಕರ್ಕೊಂಬಂದೆ. ಬಾ, ಏನ್ ಹೇಳ್ರಿ ಕೇಳಿಸ್ಕೊಂಬಕ್ಕೂ ಕೇಳಕ್ಕೂ ಇನ್ನೇನು ಉಳಿಸಿದಿರ ನೀವು? ಎಲ್ಲನ ಆಯ್ತಲ್ಲ, ಮುಗ್ದೋಯ್ತಲ್ಲ ನಿಮ್ ಬಂಡವಾಳ ಏನು ಅಂತನ ಗೊತ್ತಾಗೋಯ್ತಲ್ಲ. ಆಯ್ತು, ಗೊತ್ತಾಯ್ತು ಕಣಿ, ಆದ್ರೆ ನಾನು ಹೇಳಿದ್ದೆಲ್ಲ ಸತ್ಯ ಅಲ್ಲ. ಹ್ಮ್ ನಿನ್ನೆ ನಾನು ಉಪ್ಪಿಟ್ಟಿಗೆ ಉಪ್ಪು ಹಾಕಕ್ಕೆ ಯಾಕೆ ಹೋಗಿದ್ದೆ ಗೊತ್ತಾ? ಹಾ, ಯಾಕೆ? ನಿನ್ನೆನೆ ಹೇಳ್ದಲ್ಲ ನಮ್ಮಿಬ್ಬರಿಗೂ ಜಗಳ ತಂದಿಕ್ಕಕ್ಕೆ ಅಂತನ, ಮತ್ತಿನ್ನೇನೈತೆ? ಅದಕ್ಕಲ್ಲ, ನಾನು ಉಪ್ಪಾಕಕ್ಕೆ ಹೋಗ್ಲಿಲ್ಲ ನಿನ್ನೆ ದಿವಸ. ಅದು ಸುಮ್ಮನೆ ಅವಳು ಶ್ರೀದೇವಿ ಇದ್ದಾಳಲ್ಲ, ಅವಳು ಉಪ್ಪಾಕಕ್ಕೆ ಹೋಗ್ಯವಳ ಇಲ್ವಾ ಅಂತ ನಾನು ನೋಡೋಣ ಅಂತ ಹೋಗಿದೆ. ಉಪ್ಪಿನ ಡಬ್ಬಿ ತಕೊಂಡು ಹಾಕ್ಯವಳ ಇಲ್ವಾ ಅಂತನ ಚೆಕ್ ಮಾಡೋಣ ಅಂತ ಹೋದೆ. ಆದರೆ ನಾನು ಉಪ್ಪಿನ ಡಬ್ಬಿ ಇಟ್ಕೊಂಡಿರೋದು ನೋಡಿ ಆ ಮುದುಕಿ ನಾನೇ ಉಪ್ಪು ಹಾಕಕ್ಕೆ ಹೋಗಿದ್ದೀನಿ ಅಂತ ತಿಳ್ಕೊಂಡು ಏ ನಿನ್ನ ಹತ್ರ ಸುಳ್ಳು ಸುಳ್ಳು ಹೇಳ್ಬಿಡ್ತು. ಅದಕ್ಕೆ ಇನ್ನೇನು ಮಾಡೋದು, ನಾನು ಎಷ್ಟು ಹೇಳಿದ್ರೆ ನೀವು ನಂಬಲ್ಲ, ಸುಮ್ಮನೆ ಬೇರೆ ದಾರಿ ಇಲ್ಲ ಅಂತನ ನಿಮ್ಮಿಬ್ಬರಿಗೂ ಜಗಳ ತಂದಿಕ್ಕದ್ ಬೇಡ ಅಂತನ ನಾನೇನೆ ನಾನೇ ಉಪ್ಪು ಹಾಕಕ್ಕೆ ಹೋಗಿದ್ದು, ನಾನೇ ಉಪ್ಪು ಹಾಕಿದ್ದು ಅಂತ ಒಪ್ಕೊಂಡೆ ಅಷ್ಟೇನೆ. ಹಾ, ಇನ್ನೇನು ಇಲ್ಲ ಕಣೆ, ನನ್ನ ಬಗ್ಗೆ ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ, ಆ ಶ್ರೀದೇವಿ ಸರಿ ಇಲ್ಲ, ಅವಳು ನಂಬಕ್ ಹೋಗ್ಬೇಡ. ಹಾ ಹ್ಮ್ ಅತ್ತೆ, ನನಗೆ ಗೊತ್ತೈತೆ ನಾನೇನು ಅಷ್ಟು ದಡ್ಡಿ ಅಲ್ಲ. ಹಾ, ನಿನ್ನೆ ನೀವು ಒಪ್ಕೊಂತ ಇರ್ಲಿಲ್ಲ, ನೀವು ತಪ್ಪು ಮಾಡದೇ ಇದ್ದಿದ್ರೆ ನೀವು ಒಪ್ಕೊಂತಿರ್ಲಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಈಗ ಇನ್ನೊಂದು ಸುಳ್ಳು ಹೇಳಕ್ ಬರ್ಬೇಡ್ರಿ, ಸುಳ್ಳು ಮೇಲೆ ಸುಳ್ಳು, ಸುಳ್ಳು ಮೇಲೆ ಸುಳ್ಳು, ಎಲ್ಲ ಸುಳ್ಳು ಸುಳ್ಳು ಹೇಳ್ಕೊಂಡು ನಾನು ನಂಬಿಸಿದ್ರಿ. ಹಾ, ನಿಮ್ಮ ನಾವು ಒಳ್ಳೆಯವರು, ನಮ್ಮ ಕಷ್ಟಕ್ಕೆ ಆಗುವಂತ ದೇವರು ಅಂತ ತಿಳ್ಕೊಂಡಿದ್ದೆ. ನನ್ನ ಮದುವೆ ಮಾಡ್ಕೊಂಬಕ್ ಬಂದಾಗ ನಾ ಬಡವರು ಅಂತ ಗೊತ್ತಿದ್ರು ನೀವು ಶ್ರೀಮಂತರ ಅಂತ ಅಂದ್ರೂ ನನ್ನ ಮದುವೆ ಮಾಡ್ಕೊಂತ ಇದ್ದೀರಲ್ಲ ಅಂತ ನಾನು ತುಂಬಾ ಖುಷಿ ಪಟ್ಟಿದ್ದೆ. ಹಾ, ನೀವು ಶ್ರೀದೇವಿ ಬಗ್ಗೆ ನಮ್ ನನ್ನ ಮದುವೆ ನೋಡಕ್ ಬಂದಾಗ ಹೇಳಿದ್ದೆಲ್ಲನ ಸತ್ಯ ಅಂತಾನೂ ನಂಬಿದ್ದೆ. ಆದ್ರೆ ಇಲ್ಲಿ ಎಲ್ಲನ ಉಲ್ಟಾ ಆಗ್ತಿದೆ, ಅದಕ್ಕೆ ತದ್ವಿರುದ್ಧವಾಗಿ ನಡೀತಾ ಐತೆ. ಅವ್ರು ಒಳ್ಳೆಯವರು, ನೀವೇನೆ ಕುತಂತ್ರ ಮಾಡಿ ಅವ್ರನ್ನ ಮನೆಯಿಂದ ಆಚೆ ಕಳಿಸ್ಬೇಕು ಅಂತ ಹೇಳಿ ಏನೇನೋ ಮಾಡ್ತಾ ಇದ್ದೀರಾ. ಈಗ ಮನೆಯಿಂದ ಆಚೆ ಕಳಿಸ್ಬೇಕು ಅಂತನ ನಾನು ಬಂದು ನಾನು ಅವಳ ಅವಳ ಜೊತೆ ಜಗಳ ಆಡಿ ಶ್ರೀದೇವಿ ಜೊತೆ ಮನೆಯಿಂದ ಆಚೆ ಕಳಿಸ್ತೀನಿ ಅಂತನ ನಾನು ಕರ್ಕೊಂಬಂದಿದ್ದೀರಾ ಅಂತ ಅನ್ನಿಸ್ತೈತಿ. ಹಾ, ಸುಮ್ಮನೆ ಏನೇನೋ ಸುಳ್ಳು ಸುಳ್ಳು ಹೇಳಿ ನನ್ನ ಮತ್ತೆ ನಂಬ್ಸಕ್ ಬರ್ಬೇಡ್ರಿ. ಹಾ, ನಡೀರಿ, ಸುಮ್ಮನೆ ಮನೆ ಹತ್ರ ಹೋಗೋಣ. ನೀವೇನ್ ಹೇಳಿದ್ರು ಅಷ್ಟೇ, ನಾನಂತೂ ನಿಮ್ಮನ್ನ ನಂಬಲ್ಲ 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 ಅಷ್ಟೇನೆ. ಹಾ, ನೋಡಿದ್ನಲ್ಲ ಕಣ್ಣಾರೆ ಕಂಡ ಮೇಲೂ, ಮತ್ತಿನ್ ಹೆಂಗ್ ನಂಬ್ಲಿ ನಿಮ್ಮನ್ನ? ಹಾ, ಈಗ ಹೇಳ್ತಾ ಇರೋದು ನಿಜ ಅಂತ ನಾ ಹೆಂಗ್ ನಂಬ್ಲಿ? ಅಯ್ಯೋ, ನಿನಗೆ ಹೆಂಗೆ ಹೇಳಿ ನಾನು? ಮಂಜಿ, ದಡ್ಡಿ ತರ ಯೋಚನೆ ಮಾಡ್ಬೇಡ, ನೀನ್ ಬುದ್ಧಿವಂತೆ ಅಂತನ ನನ್ ಸುಂದ್ರ ದಡ್ಡ ಅವನು, ನೀನಾದ್ರೆ ಚೆನ್ನಾಗಿ ನೋಡ್ಕಂತೀಯ. ಅದು ಅಲ್ದೇನೆ ಆ ಶ್ರೀದೇವಿನೂ ನಮ್ ರವಿನೂ ಅಷ್ಟೇನೆ, ಅವನಿಗೆ ಮದ್ವೆನೇ ಮಾಡಬಾರ್ದು ಅಂತನ ಅಂದ್ಕೊಂಡಿದ್ರು, ಎಲ್ಲ ಆಸ್ತಿನೂ ನಮಗೆ ಆಗುತ್ತೆ ಅಂತನ. ನಮ್ ರವಿ ಏನೋನೋ ತಮ್ಮ ಚೆನ್ನಾಗಿರ್ಲಿ ಅನ್ನೋದಿತ್ತು, ಆದ್ರೆ ಆ ಶ್ರೀದೇವಿಗೆ ಮದ್ವೆ ಮಾಡಕ್ ಇಷ್ಟ ಇರ್ಲಿಲ್ಲ. ನಾನೇನೆ ಅವ್ರ ವಿರುದ್ಧ ನಿಂತ್ಕೊಂಡು ಮನೆಯವ್ರನ್ನೆಲ್ಲರನ್ನೂ ಎದುರಾಕೊಂಡು ಮದ್ವೆ ಮಾಡ್ದೆ ನಿನ್ನ ಸುಂದ್ರನ್ಗೆ. ಅದಕ್ಕೆ ಆ ಸಿಟ್ಟಿಗೆ ಈ ತರ ಎಲ್ಲ ನಡೀತಾ ಇದೆ. ಅವಳೇ ಮಾಡ್ಬಿಟ್ಟು ನನ್ ಮೇಲೆ ಬರೋ ತರ ಮಾಡಿದ್ಲು ಅಷ್ಟೇನೆ. ನಾನು ನೆನ್ನೆ ಉಪ್ಪಾಕಕ್ ಹೋಗಿರ್ಲಿಲ್ಲ, ಹಾಕಿದಾಳ ಇಲ್ವಾ ಅಂತನ ನೋಡೋಣ ಅಂತ ನಾ ಹೋಗಿದ್ದೆ ಅಷ್ಟೇನೆ. ಹಾ, ಆ ಉಪ್ಪಿಂದು ಡಬ್ಬಿ ಅಲ್ಲೇ ಇಟ್ಟ ಕೈಯಾಗ ಹಿಡ್ಕೊಂಡಿದ್ದೆ, ಅದನ್ನ ಅಜ್ಜಿ ನೋಡ್ಬಿಟ್ಲು ಬಂದು. ಹಾ, ನಿಮಗೆ ನಾಟಕ ಮಾಡೋಣ ಅದು ಇದು ಅಂತನ ಸುಳ್ಳು ಹೇಳಿದಾಳೆ ಆ ಅಜ್ಜಿ. ನಿಮ್ಮ ಹತ್ರನೇ ನಾಟಕ ಮಾಡಿಸಿ ನಮ್ಮ ಅತ್ತಿಗೂ ಅಷ್ಟೇನೆ, ಆ ಅಜ್ಜಿಗೆ ನಾನು ಕಂಡ್ರೇನೆ ಆಗಲ್ಲ. ಹ್ಮ್, ನಾನು ಮದುವೆ ಮಾಡ್ಕೊಂಡು ಬಂದಾಗಿಂದನ ಅವಜ್ಜಿಗೆ ನನ್ನ ಮ್ಯಾಲೆ ಒಂದು ಕಣ್ಣು, ಅದಕ್ಕೋಸ್ಕರನ ನಿನ್ನೆದುರಿಗೆ ನನ್ ಕೆಟ್ಟಳು ಮಾಡ್ಬೇಕು ಅಂತನ ಹಿಂಗೆಲ್ಲನ ನಾಟಕ ಮಾಡ್ಸಿದಾಳೆ ನಿಮ್ ಕೈಯಲ್ಲಿ. ನಿನ್ಗೂ ಶ್ರೀದೇವಿಗೂ ಇಲ್ಲೂ ಹೇಳ್ಕೊಟ್ಟು. ಆ ಶ್ರೀದೇವಿನೂ ಬಂದ ಹೊಸ್ದಾಗ ಚೆನ್ನಾಗೇ ಇದ್ಲು, ಈ ಅಜ್ಜಿ ಮಾತು ಕೇಳಿನೇ ಹಾಳಾಗೋದ್ಲು. ಈಗ ನೀನು ಅದೇ ತಪ್ಪು ಮಾಡ್ತಾ ಇದೀಯ, ಅಜ್ಜಿ ಮಾತು ಕೇಳಿ ನಾಟಕ ಮಾಡಿ ನನ್ ಮೇಲೇನೇನೆ ಗೂಬೆ ಕೂರಿಸ್ತಾ ಇದ್ದೀರಾ. ಅವಜ್ಜಿ ಮಾತು ಕೇಳಿ ನಂಬಕ್ ಹೋಗ್ಬೇಡ, ಅವಜ್ಜಿ ಸರಿ ಇಲ್ಲ ಅವಳು. ಆ ಶ್ರೀದೇವಿನೂ ಅಷ್ಟೇನೆ ಸರಿ ಇಲ್ಲ, ನಿಮಗೆ ಮೋಸ ಮಾಡ್ತಾರೆ, ನಿನ್ ಗಂಡಿಗೆ ತಿಳಿಯಲ್ಲ ಅಂತನ. ಹ್ಮ್, ಒಂದಿಟ್ಟು ಹುಷಾರಾಗಿರು. ನಾನು ಹೇಳ್ತಾ ಇರೋದು ನಿನ್ನೊಳ್ಳೇದಕ್ಕೇನೆ. ಹ್ಮ್, ನಿನಗೆ ಆಸ್ತಿ ಬೇಕೋ ಬೇಡವೋ ಹೇಳು. ನೀನು ನನ್ನ ಮಾತು ಕೇಳಿದ್ರೆ ನಿನಗೆ ಆಸ್ತಿ ಸಿಗುತ್ತೆ, ಇಲ್ದಿದ್ರೆ ನಿಮ್ಮ ಕೈಗೆ ಚಿಪ್ಪೆ ಕೊಡೋದು. ಆ ಶ್ರೀದೇವಿನೂ ನಾವಜ್ಜಿನೂ ಸೇರ್ಕೊಂಡು ಹಂಗೆ ಮಾಡ್ತಾರೆ. ಹಾ, ಹಂಗೆಲ್ಲ ಏನೂ ಆಗಲ್ಲ ಬಿಡತ್ತೆ, ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಂತೀಯ? ಆಸ್ತಿಲಿ ಹಕ್ಕಂದ್ಮೇಲೆ ನಮಗೆ ಬರ್ಬೇಕಾಗಿರೋದು ಬಂದೇ ಬರುತ್ತೆ, ಯಾರು ಮೋಸ ಮಾಡಕ್ಕೂ ಆಗಲ್ಲ. ಹಾ, ಪಿತ್ರಾರ್ಜಿತ ಸೊತ್ತು ಅಂದಮೇಲೆ ಎಲ್ಲ ಮಕ್ಳಿಗೂ ಅಧಿಕಾರ ಎಕ್ಕು ಇದ್ದೇ ಇರುತ್ತೆ ಗಂಡು ಮಕ್ಳಿಗೆ. ಹಾ, ನೀವೇನು ಹೇಳಕ್ ಬರ್ಬೇಡ್ರಿ, ನನಗೂ ಗೊತ್ತಿದೆ ಯಾರು ನಮ್ಮಿಂದ ಆಸ್ತಿ ಕಿತ್ಕೊಂಬಕ್ಕೂ ಆಗಲ್ಲ. ನಾ ಬೇರೆ ಹೋಗ್ಬೇಕಾದ್ರೆ ನಮ್ಮ ಆಸ್ತಿ ನಮ್ಗೆ ಕೊಟ್ಟೆ ಕೊಡ್ತಾರೆ, ಮಾವ ಇಲ್ವಾ? ಹಾ, ಅಷ್ಟಕ್ಕೂ ಅಜ್ಜಿ ಏನು ನೀವ್ ಹೇಳ್ದಂಗೆ ಕೆಟ್ಟವ್ರ ತರ ಕಾಣಿಸಲ್ಲ ನನ್ಗೆ. ಹಾ, ಈಗ ಮನೇಲಿ ಎಲ್ಲರೂ ಒಳ್ಳೆಯವ್ರ ತರಾನೇ ಕಾಣಿಸ್ತಾ ಇದಾರೆ ನಿಮ್ಮೊಬ್ರನ್ನ ಬಿಟ್ಟು. ಹಾ, ಅಯ್ಯೋ ದೇವ್ರೆ, ಅದೇನೋ ಹೇಳ್ತಾರಲ್ಲ, ನೀನೇ ಸಾಕಿದ ಗಿಣಿ ನಿನ್ನ ಮುದ್ದಿನ ಗಿಣಿ ಹದ್ದಾಗಿ ಕುಕ್ಕಿತಲ್ಲೋ ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ. ಹಂಗಾಯ್ತಲ್ಲಪ್ಪ ನನ್ನ ಪರಿಸ್ಥಿತಿ. ನಾನು ತಂದ ಸೊಸೆ ನನ್ನೇ ನಂಬ್ತಾ ಇಲ್ವಲ್ಲ. ಆ ಆ ಮುದ್ಕಿ ಮಾಡಿರೋ ಕೆಲಸಕ್ಕೆ. ಅಯ್ಯೋ, ಏನು ಮಾಡಲಿ, ಇವಳು ಹೆಂಗೆ ನಂಬಿಸ್ಲಿ, ಹೆಂಗೆ ನನ್ನ ಕಡೆಗೆ ಸೆಳ್ಕೊಂಬ್ಲಿ? ಇವಳೇನಾದ್ರೂ ಆ ಕಡೆಗೆ ಹೋದ್ರೆ ನನ್ನ ಕತೆ ಗೋವಿಂದ ಗೋವಿಂದ. ಹ್ಞೂ. ಅಯ್ಯೋ ಮಂಜಿ, ನನ್ನ ಮಾತು ಕೇಳಿ ನನ್ನ ನಂಬು, ನಿನಗೆ ಒಳ್ಳೇದಾಗುತ್ತೆ, ನಿನಗೂ ನಿನ್ನ ಗಂಡಗೂ ಒಳ್ಳೇದಾಗುತ್ತೆ. ಹ್ಞೂ, ಇವತ್ತಲ್ಲ ನಾಳೆಗೆ ಬೇರೆ ಹೋಗ್ಲೇಬೇಕು. ಎರಡು ಇಬ್ರು ಗಂಡು ಮಕ್ಳು ಅಂದಮೇಲೆ, ಎರಡು ಸಂಸಾರ ಅಂದಮೇಲೆ ಒಂದೇ ಮನೆಗೆ ಎಷ್ಟು ದಿನ ಅಂತೇಳಿ ಹೊಂದ್ಕೊಂಡಿರಕ್ಕಾಗುತ್ತೆ ಹೇಳಿ? ಯಾವತ್ತಾದ್ರೂ ಒಂದ್ ದಿವಸ ಬೇರೆ ಮನೆ ಮಾಡಲೇಬೇಕು. ಹ್ಞೂ, ಅವಾಗ ನಿನಗೆ ಮೋಸ ಆಗಬಾರ್ದು ಅಂತಂದ್ರೆ ನೀನು ನಾನು ಹೇಳ್ದಂಗೆ ಕೇಳಬೇಕು. ಹಾಂ, ನಾನು ಹೇಳ್ದಂಗೆ ಕೇಳಿದ್ರೆ ನಿಮ್ಗೊಂದು ಕೈ ಮೇಲೆ ಅನ್ನಂಗೇನೆ ಆಸ್ತಿನ ಭಾಗ ಕೊಡಿಸ್ತೀನಿ ನಾನು. ಹಾಂ, ನೀವೇನು ಹೇಳಿದ್ರು ಅಷ್ಟೇ ಅತ್ತೆ, ನನಗಂತೂ ನಿಮ್ಮ ಮೇಲೆ ನಂಬಿಕೆನೆ ಹೊಲ್ಟೋಗೈತಿ. ಹಾ, ಅವತ್ತು ಎಷ್ಟು ಬೈದ್ರು ಮಾವ ಮತ್ತೆ ರವಿ ಮಾವ ಎಲ್ಲನ, ಪಲಾವ್ಗೆ ಇಷ್ಟೊಂದು ಉಪ್ಪು ಹಾಕಿದ್ವಿ ಅಡುಗೆ ಮಾಡಕ್ ಬರಲ್ವಾ ಅಂತನ. ಅವತ್ತು ನೀವೇ ಉಪ್ಪು ಹಾಕ್ಬಿಟ್ಟು ಹಾ ಆ ಶ್ರೀದೇವಿ ಹಾಕಿದಾಳೆ ಅಂತನ ಕತೆ ಕಟ್ಟಿದ್ರಿ. ನಾನು ಅದನ್ನೇ ನಿನ್ ನಂಬ್ಕೊಂಡೆ. ಆದ್ರೆ ನೀವೇ ಉಪ್ಪು ಹಾಕಿ ನಾನು ಬೈಸ್ತೀರಾ ಅಂತನ ಗೊತ್ತಾಗ್ಲಿಲ್ಲ. ನಿನ್ನೆ ಗೊತ್ತಾಯ್ತಲ್ಲ ನೀವೇ ಕುತಂತ್ರ ಬುದ್ಧಿ ಮಾಡೋದು ಎಲ್ಲನ ಅಂತನ. ಹಾ, ಅಂದ್ಮೇಲೆ ಇನ್ ಹೆಂಗ್ ನಂಬ್ಲಿ ನಾನು ನಿಮ್ಮನ್ನ? ನನಗೇನೇನು ಆಸ್ತಿ ಎಷ್ಟು ಕೊಡ್ತಾರೋ ಅಷ್ಟು ಸಾಕು, ಏನೊಂದ್ ಕೈ ಮೇಲೆ ಬೇಡ, ಸಮನ ಕೊಟ್ರೆ ಅಷ್ಟೇ ಸಾಕು. ಅಯ್ಯೋ ಮಂಜಿ, ನಿನಗೆ ಹೆಂಗೆ ಅರ್ಥ ಮಾಡ್ಸೋದು? ನೀನು ಆಳು ಬಾವಿಗೆ ಬೀಳ್ತಾ ಇದೆಯಾ ಕಣೆ ಆ ಅಜ್ಜಿ ಮಾತು ಕೇಳಿ. ಹಾ, ಆ ಅಜ್ಜಿ ಆ ಶ್ರೀದೇವಿ ಇಬ್ರು ಸರಿ ಇಲ್ಲ. ನಿನ್ನೆ ಏನು ಅಂದ್ರೆ ಜಗಳ ಆಗೋದ್ ಬೇಡ ಅಂತ ನಾನು ನಾನೇ ಉಪ್ಪು ಹಾಕಿದ್ದು ಅಂತ ನಾ ಒಪ್ಕೊಂಡಿದ್ದು ಅಷ್ಟೇನೆ. ನಿಜವಾಗ್ಲೂ ಅಲ್ಲಿ ನಡೆದಿರೋದು ಶ್ರೀದೇವಿನೂ ಉಪ್ಪು ಹಾಕಿಲ್ಲ, ನಾನು ಉಪ್ಪು ಹಾಕಿಲ್ಲ, ಆ ಅಜ್ಜಿ ಹಾಕಿರ್ಬೇಕು ಅಂತ ಅನ್ಸುತ್ತೆ. ಹಾ, ಹ್ಮ್ ಅವತ್ ನೋಡಿದ್ರೆ ಶ್ರೀದೇವಿ ಹಾಕ್ಯೋಳೆ ಅಂತ ಹೇಳಿದ್ರಿ, ಇವತ್ ನೋಡಿದ್ರೆ ಅಜ್ಜಿ ಮೇಲೆ ಎತ್ತಾಕ್ತಾ ಇದ್ರ. ಯಾವ್ದು ನಂಬೋದು, ಯಾವ್ದು ಬಿಡೋದು? ಹಾ, ಅಂದ್ರೆ ಅಜ್ಜಿನೇ ಹಾಕ್ಬಿಟ್ಟು ಶ್ರೀದೇವಿನ ಅಜ್ಜಿನೂ ಪ್ಲಾನ್ ಮಾಡಿ ಉಪ್ಪು ಹಾಕಿ ನೀನ್ ಹಾಕಿದೀಯಾ ಅಂತ ಅನ್ನೋ ತರ ಮಾಡಿದಾರೆ. ಅದಕ್ಕೆ ನಿನ್ನೆ ನಾನು ಅವರಿಬ್ರು ಸೇರ್ಕೊಂಡು ಏನೋ ಮಾಡ್ತಾರೆ ಅಂತ ನಾನು ನೋಡಕ್ ಹೋದೆ ಅಷ್ಟೇ ಅಡುಗೆ ಮನೆಗೆ. ಆ, ಅದು ಉಪ್ಪಿನ ಡಬ್ಬಿ ನಾನು ಕೈಯಾಗ ಹಿಡ್ಕೊಂಡಿದ್ನಲ್ಲ, ಆ ವೈ- ಮುದುಕಿ ನನ್ನ ಮೇಲೆ ಎತ್ತಾಕ್ಬಿಟ್ಲು. ಹಾ, ನಾನೇನಾನ ಹೋಗ್ಲಿಲ್ಲ ಅಂತಂದ್ರೆ ಆ ಅಜ್ಜಿನೇ ಉಪ್ಪು ಹಾಕಳು ಅನ್ಸುತ್ತೆ ಅಡುಗೆ ಮನೆಗೆ, ಅದಕ್ಕೆ ಬಂದಿರೋದು. ನಾನು ಅಲ್ಲಿದ್ದಿದ್ ನೋಡಿ ನನ್ನ ಮೇಲೆ ಎತ್ತಾಕ್ಬಿಟ್ಲು. ಹಾ, ಅಷ್ಟೇನಿ. ಸುಳ್ಳು ಮೇಲೆ ಸುಳ್ಳು, ಸುಳ್ಳು ಮೇಲೆ ಸುಳ್ಳು ಹೇಳ್ಬೇಡ್ರಿ ಅತ್ತೆ. ನನಗೆ ಈಗ ಅರ್ಥ ಆಯ್ತು ಯಾರು ಸುಳ್ಳು ಹೇಳ್ತಾರೆ, ಯಾರು ನಿಜ ಹೇಳ್ತಾರೆ ಅಂತ. ಹಾ, ನಾನಂತೂ ನಿಮ್ಮನ್ನ ನಂಬಲ್ಲ ಅಷ್ಟೇನಿ. ಹಾ, ಬರ್ರಿ ಮಂತಕ್ ಹೋಗೋಣ. ಮಂಜಿ, ಮಂಜಿ, ನಿಂತ್ಕೊಳ್ಳಿ. ಓ ಅಯ್ಯೋ, ಇಷ್ಟೊತ್ತು ಬಡ್ಕೊಂಡಿದ್ದೆಲ್ಲ ನಾ ವ್ಯರ್ಥ ಆಗೋಯ್ತಲ್ಲೋ ಬಾಯಿ ನೋಯ್ಸ್ಕೊಂಡು. ಈಗ ಏನ್ ಮಾಡೋದಪ್ಪ? ಅಯ್ಯೋ ದೇವ್ರೇ, ಏನಾಗಿದೆ ನನಗೆ, ಏನಾಗಿದೆ? ಯಾಕೀ ಥರ ಆಯ್ತು, ಯಾಕೀ ಥರ ದೇವಾ, ಅಯ್ಯೋ.